Hey guys, welcome back to new vlog. ಇವಾಗ ಆ್ಯಕ್ಚುಲಿ ಈಗ ಚಾರ್ಲಿನ ಈಗ ಹೊರಗಡೆ ಇಟ್ಕೊಂಡಿದ್ದೀನಿ. ಬಂದ ನೋಡಿ ಚಾರ್ಲಿ. ಸದ್ಯ ಅಲ್ಲಿಗೆ ಹೋಗಿ ಹುಲ್ ತಿಂತಿದ್ದ, ಪರವಾಗಿಲ್ಲ, ಬೇಕಾದ್ರೆ ಹುಲ್ ತಿನ್ಲಿ. ಬಾರ ಚಾರ್ಲಿ ಈ ಕಡೆ, ಸಾಕು ಆಯ್ತಾ. ಬೇಕಿದ್ರೆ ಹೋಗಿ ಹುಲ್ ತಿನ್ಲಿ. ಒಂದೊಂದು ಟೈಮು ಬೇರೆದೇನೇನೋ ಅಂದರೆ ಬೇರೆಯವರು ಅದು ಇದು ಎಸ್ತಿರ್ತಾರಲ್ಲ, ಅದನ್ನು ತಿಂತಾನೆ. ಅವತ್ತಿನ ದಿನ ವಾಮಿಟ್, ಅವತ್ತಿನ ದಿನ ವಾಮಿಟ್ ಎಲ್ಲ ಮಾಡ್ಕೊಂಡಿರ್ತಾನೆ. ಯಾಕವ್ವ ಹೋಗಿ ಬರ್ತೀಯಾ? ತಗ ಮತ್ತೆ ನಾನು ಬ್ಯಾಡ್ದಿಲ್ದಿ ತಿಂದವನೋ ಏನೋ. ಗೈಸ್, ಆ್ಯಕ್ಚುಲಿ ಇವಾಗ ಒಂದು 8 ಗಂಟೆ ಹಂಗೆ ಫ್ರೆಂಡ್ಸ್ ಎಲ್ಲರೂ ಈ ಸಕಲೇಶ್ಪುರದ ಸೈಡ್ ಇವತ್ತು ಹೋಗ್ಬಿಟ್ಟು ಬರೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಒಂದು ಇವಾಗ ಬನ್ನಿ, ಈಗ ಹೋಗಿ ಸ್ನಾನ ಎಲ್ಲ ಮಾಡ್ಕೊಂಡು ಈಗ ಫ್ರೆಶ್ ಅಪ್ ಆಗೋಣ. ಛೇ, ತಲೆಗೆ ಬೇರೆ ಎಣ್ಣೆ ಬೇರೆ ಹಚ್ಚಿಲ್ವಾ, ಹಿಂಸೆ ಬರುತ್ತೆ, ಬೇಜಾರು ಸ್ನಾನ ಮಾಡೋಕ್ಕೆ. ಇಲ್ಲಿ ನೋಡಿ, ಇಲ್ಲಿ ರಾಟ್ ವೀಲರ್. ಅಣ್ಣ, ಆಯ್ತಾ ಕಾಫಿ? ಗೈಸ್, ನಮ್ಮಮ್ಮ ಡ್ರೈ ಫ್ರೂಟ್ಸಿಂದ ಶೇಕ್ ಮಾಡೋರೆ. ಇವಾಗ ಸ್ನಾನ ಎಲ್ಲ ಆಯಿತು ಗೈಸ್, ಇವಾಗ ರೆಡಿ ಆಗಿದ್ದೀನಿ. ಇವಾಗ ಫಸ್ಟು ಕಾಲೇಜ್ ಕಡೆಗೆ ಹೋಗೋದು, ಕಾಲೇಜಿಂದ ಎಲ್ಲರೂ ಫ್ರೆಂಡ್ಸ್ ಎಲ್ಲರೂ ಹೊರಡೋದು. ಎಲ್ಲಿಗೆ ಅಂತ ಮುಂದಕ್ಕೆ ಹೋಗು ಹೇಳ್ತೀನಿ. ಸರಿ ಅಮ್ಮ, ಹೋಗಿ ಬರ್ತೀನಿ. ಗೈಸ್, ಈಗ ಆ್ಯಕ್ಚುಲಿ ಈಗ ಜೀನ್ಸ್ ಪ್ಯಾಂಟ್ ಆಗಲಿ ಫಾರ್ಮಲ್ ಪ್ಯಾಂಟ್ ಆಗಲಿ ಹಾಕೊಂಡಿಲ್ಲ. ಇವಾಗ ಬೆಸ್ಟು ಒಂದು ನೈಟ್ ಪ್ಯಾಂಟೇ ಹಾಕೊಂಡಿದ್ದೀನಿ, ಸುಮ್ಮನೆ ಅಲ್ಲಿ ಹೋದಾಗ ಹಿಂಸೆ ಆಗಬಾರ್ದು ಅಂತ. ಗೈಸ್, ಆ್ಯಕ್ಚುಲಿ ಇವಾಗ ಇಲ್ಲಿ ಕಾಲೇಜ್ ಹತ್ರಕ್ಕೆ ಬಂದ್ಬಿಟ್ಟು ಅಲ್ಲಿ ಸ್ಪ್ಲೆಂಡರ್ ಗಾಡಿಯಲ್ಲಿ ನಿಲ್ಸಿದ್ದೀನಾ. ಸೊ ಬನ್ನಿ, ಇವಾಗ ನಮ್ಮ ಟ್ರಿಪ್ಪುನೀಗ ಶುರು ಮಾಡೋಣ. ಹಾಯ್ ವೇಣು, ಯಾ ಗರ್ಲ್ ಫ್ರೆಂಡ್ ಕೈ ಕೊಟ್ಲಾ? ಹೆಂಗಿದ್ಯಾ?
ವಾಯ್ಸ್ ಪಾರ್ಕಿಂಗ್ ಎಲ್ಲ ಯಾಕೆ ಕೈ ಕೊಡ್ತಾರೆ?
ಅಲ್ಲ, ಇದು ಬಾಯ್ಸ್ ಪಾರ್ಕಿಂಗ್ ಅಲ್ಲೇನಾ ಕೈ ಕೊಡೋದು ಗರ್ಲ್ ಫ್ರೆಂಡ್ಸು? ಸರಿ, ಬಾಯ್.
ಅಲ್ಲ ಕಣ್ಲಾ, ಇಲ್ಲಿರೋದ್ ಬಿಟ್ಟು ಅಲ್ಲಿ ಹೋಯ್ದೆಯಲ್ಲ,
ಲೇ, ಅಲ್ಲೆಲ್ರು ಬಾಯ್ಸ್ ಅಲ್ಲೇ ಅವ್ರ ಕಣ ಪಾರ್ಕಿಂಗ್ ಅಲ್ಲೇಯಾ.
ಏನ್ ಮಾಡ್ತಾವ್ರೆ?
ಅಲ್ಲೆಲ್ರು ನಿಂತ್ಕೊಂಡು ಮಾತಾಡ್ತಾವ್ರೆ, ಅಲ್ಲಿ ಎಲ್ರಿಗೂ ಬರಕಲ್ಲಿ ಕಾಯ್ತವ್ರೆ. ಅಯ್ಯ, ನೀನ್ ಯಾಕ್ಲ ಫೋನ್ ಯಾಕೆ ತೆಗಿತಿಲ್ಲ? ಇಲ್ಲ ಆಂಟಿ, ಇನ್ನೇನು ಸ್ವಲ್ಪ ತೆಗಿತೀವಿ ತೆಗಿತೀವಿ ತೆಗಿತೀವಿ. ಪಾರ್ಕಿಂಗು
ಫೋನ್ ಬಾ ಮತ್ತೆ.
ಅವರು ಫೋನ್ ಮಾಡಿ ನೀವೇ.
ನಂತಾಗ ನಂಬರ್ ಐತಾ?
ಚಿರು ಸೆಟ್ ಹೇಳು ನಂಗೆ.
ಒಂದು
ಅಲ್ಲಾಗೆಲ್ಲ ತಿಂಡಿ ಮಾಡೋದ್ ಬಿಟ್ಟು ಅಲ್ಲಿ ಗೇಮ್ ಆಡ್ಕೊಂಡ್ ಕೂತಿದ್ಯಲ್ಲ ಶರತ್ತು. ಹಾ, ಇದು ಸೆಟ್ ದೋಸೆ ಹೇಳಿದ್ದೀನಿ, ಸೆಟ್ ದೋಸೆ. ನಾವೇ ನಾವೇ ಅಣ್ಣ. ಇನ್ನೊಂದು ಗೈಸ್, ತಿಂಡಿ ಬೇರೆ ಮಾಡಿರ್ಲಿಲ್ವಾ, ಇವಾಗ ಇಲ್ಲೇ ಹಾಸನಾಂಬ ಕ್ಯಾಂಟೀನ್ ಹತ್ರಕ್ಕೀಗ ಬಂದ್ವಿ ದೋಸೆ ತಿನ್ನೋಣ ಅಂತ.
ಮನೆ ಹೇಳಿದೆ ತಾನೆ?
ಓ, ನಾನ್ ಮನೇಲಿ ಸುಳ್ಳು ಹೇಳ್ಬಿಟ್ಟು ಎಲ್ಲಿಗೂ ಹೋಗಲ್ಲ ಕಣ್ಲಾ.
ಬಾ ಶರತ, ನೀ ಇಲ್ಲ ಇದು ಏನೋ ಚಕ್ರ ಇದೆ, ಬಂದ್ಬಿಡು.
ತಡಿ, ಅದೇ ಅದೇ.
ಗೈಸ್, ಈಗ ಆಕ್ಚುಲಿ ಈಗ ಏನಂದ್ರೆ, ಈಗ ಟ್ರಿಪ್ಪಲ್ ಸ್ವಲ್ಪ ಎಡ್ವಟ್ ಆಗೈತೆ. ಎಡ್ವಟ್ ಅಂದ್ರೆ ಏನ್ ಗೊತ್ತಾ? ಈಗ ಏನಂದ್ರೆ ಒಂದ್ ಇಬ್ರು ಜನ ಈಗ ಬಂದವ್ರೆ. ಈಗ ಅವ್ರನ್ನೀಗ ಸೆನ್ಸರ್ಡ್ ಆಗಿ ನಾವು ತೋರ್ಸ್ಬೇಕು. ಅಂದ್ರೆ ಈಗ ಅವ್ರನ್ನ ತೋರ್ಸಂಗೆ ಇಲ್ವಂತೆ. ತೋರ್ಸ್ಬೋದಾ?
ಬೇಡ.
ಹಿಂದ್ಗಡೆ ಇಲ್ಲಿ ಈಗ ಇಲ್ಲಿ ಇಲ್ಲಿ ಇಲ್ಲೊಬ್ರು ಇಲ್ಲಿ ಮುಚ್ಕೊಂಡವ್ರೆ, ಆಯ್ತಾ? ಯಾರು ಅಂತ ಬೇಕಾದ್ರೆ ನಿಮ್ ಇಷ್ಟ, ಕಮೆಂಟ್ ಹಾಕ ಬೇಕಾದ್ರೆ ಕಮೆಂಟ್ ಹಾಕದಾರ ಹಾಕಳಿ, ಆಯ್ತಾ?
ಹಾಕಳಿ.
ಇಲ್ಲಿ ನಮ್ ರಾಘು ಇಲ್ಲಿ ಡ್ರೈವ್ ಮಾಡ್ತವನೆ.
ಜೀರೋ ಆಫ್ ಆಗೈತೆ.
ಆಫ್ ಆಗೈತಾ? ಆನ್ ಮಾಡ್ಲಾ ಮತ್ತೆ?
ಆಗ್ತೀನಿ ಈಗ.
ಕ್ಯಾ ಮಾತು ಕೊಡು, ಮಾಡ್ತೀನಿ ನಾನೇ.
ಇರು ಇರು, ಬಿಡು ಬಿಡಲಿ ಬಿಡ್ಲಿ.
ನೀನ್ ಡ್ರೈವ್ ಮಾಡು, ಡಿಸ್ಟರ್ಬ್ ಲೋ. ಡ್ರೈವ್ ಮಾಡ್ಬೇಕು ಬೇಕಿದ್ರೆ ಫೋನ್ ಎಲ್ಲ ಇಟ್ಕೋಬಾರ್ದು.
ಆಯ್ತು ಆಯ್ತು, ಯಾವ ಚೆನ್ನಾಗಿರೋ ಹಾಕಪ್ಪ.
ಅಕ್ಕ ಅಕ್ಕ, ಯಾರು ಇದು? ತಡಿಲ.
ನಂದು.
ಗಣೇಶ ಶಿಡ್ಸು.
Ooh, you wanna come and get me, kick me down and make me hurt myself. Oh no, you will never forget me. I'm imprinted on your heart, I swear, I swear.
Sharath, ಹೆಂಗೈತವ ಜಾಗ? ಬಾರ, ಹುಚ್ಚೋಯ್ಬೇಡ.
ವಾಂತಿ ನನಗೆ.
ಗೈಸ್, ಈಗ ಆನ್ the way ಹೋಯ್ತಾ ಇಲ್ಲಿ ಒಳ್ಳೆ ಒಂದು ಸ್ಪಾಟ್ ಇತ್ತು, ಅದಕ್ಕೆ ಅಲ್ಲಿ ಈಗ ನಿಲ್ಸಿದೀವಿ. ಹೆಂಗೈತ್ ನೋಡಿ ಇಲ್ಲಿ ಸ್ಪಾಟ್. ನಾ ಸೈಡಿಗೆ ನಿಂಗೆ ಕಾಣ್ತಿದ್ಯಾ ಕ್ಯಾಮ್ರಕ್ಕೆ? ಏ ದೇಖೋ ಗಾಯ್ಸ್, ನಾ ಅಳ್ಸ್ಕೊಂಡ್ ಐತೆ, ಏನ್ ಮಾಡೋಣ?
ನೋಡ ಕಿತ್ಕೊಳ್ಳೋದ. ಇಲ್ಲೊಂದೈತೆ ನೋಡ ಅಲ್ಲಿ ಅಲ್ಲಿ.
ಎಲ್ಲೈತೆ? ಓ, ಇಲ್ಲೇ ಕಾಯಿಗಳ್ಳೆವೆಲ್ಲ. ಓಹೋ, ಎಲ್ಲಿ?
ಅಲ್ಲಿ ಸುಮಾರು ಬಿಟ್ಟ ನೋಡೋದು ಹೆಂಗ್ ಬಿಟ್ಟೈತೆ.
ಹ್ಞೂ, ನೋಡಲ್ಲಿ. ಗಾಯ್ಸ್, ಇಲ್ಲಿ ಬೇರೆ ಬಾಯ್ಸ್ ಬಂದವ್ರೆ ನೋಡಿ ಇಲ್ಲಿ.
Kerala boys, sorry, Tamil Nadu boys.
Kerala boys ಅಂತ, Tamil Nadu.
Tamil Nadu ಗಾಡಿ.
ಹೌದೌದು, ತಮಿಳ್ನಾಡು ಬಾಯ್ಸ್. ಕೆಂಪೇಗೌಡ ಬೆಟ್ಟ ನೋಡ್ರು. ಗೈಸ್, ನಾನಿವಾಗ ಹಿಂದ್ಗಡೆ ಕುತ್ಕೊಂಡಿದೀನಿ. ನಮ್ಮ ಕ್ಯಾಮ್ರಕ್ಕೆ ಬರ್ದಿಲ್ದವನು ಮುಂಗಡೆ ಕೂತವನೆ. ಲಾ, ಈಗ ಒಂದ್ ಎಷ್ಟ್ ಕಿಲೋಮೀಟರ್ ಐತ್ಲಾ?
26.
26? 26 ಅಂತೆ. ಮೋಡ ಎಲ್ಲ ಚೆನ್ನಾಗೇ ಆಗೈತೆ, ನೋಡ್ಬೇಕು. ರಾಘು, ಸೈಡಿಗೆ ಹಾಕು ವಾಂತಿ. ರಾಘು, ಸೈಡಿಗೆ ಹಾಕೋ ವಾಂತಿ.
ಮಾಡ ಅಲ್ಲಿ.
ಸ್ವಲ್ಪ ಸೌಂಡ್ ಸೌಂಡ್ ಕಡಿಮೆ ಕೊಡ್ಲ ಇಲ್ಲ ಒತ್ಲ ಕಡೆ.
ಗೊತ್ತಾಯ್ತು ಕಳ್ಳ.
ರಾಘು, ಇದಕ್ಕೆ ಸನ್ ರೂಫ್ ಹಾಕಿಸ್ಲಾ?
ಹಾಕ್ಸನ್ ಬಿಡ್ಲಾ, ಸಖತ್ತ ಇರುತ್ತೆ. ಕಟ್ ಮಾಡ್ಸನ್, ಇವಾಗ್ಲೇ ಕಟ್ ಮಾಡೋಣ.
ಹಾ, ಯಾಕೊತ್ತ ನೋಡಿ, ಇಷ್ಟ್ ಜನ ಹೋಯ್ತಿರ್ಬೇಕಿದ್ರೆ ಚಿರು ಮೇಲ್ ನಿಲ್ಬೇಕು. ಕವಿತೆ ಅಲ್ಲೇ ಕಾರೆಲ್ಲ ನಿಲ್ಸಿ.
ಇಲ್ಲ ಇಲ್ಲೇ ಇಲ್ವೇ ಏ ಗುಬಾಲ್ಡ್ ಇದೆ ದೇವಸ್ಥಾನ ನೋಡಿ, ಇಲ್ಲೇ ಇಲ್ವಾ?
ಲೋ ಲೋ, ಈಗ ನಡ್ಕೊಂಡು ಹೋಗ್ಬೇಕಣ್ಲ. ಅವನ್ ಕಣ್ಲ ಅದೇ ಇಷ್ಟೇ. ಲೋ ಏನ್ಲ ಇದು ಇಷ್ಟೈತೆ, ಇನ್ನು ಮೇಲ್ ಹೋಗ್ಬೋದು ಅನ್ಕೊಂಡಿದ್ದೆ. ಗೈಸ್, ಅಂತೂ ಫೈನಲ್ ಆಗಿ ಬೆಟ್ಟದ ಭೈರೇಶ್ವರಕ್ಕೆ ಈಗ ಬಂದಿದೀವಿ. ನಾನೇನೋ ಜಾಸ್ತಿ ಫುಲ್ ಟಾಪಿಗೆ ಹೋಗ್ಬೇಕು ಅನ್ಕೊಂಡಿದ್ದೆ, ಬಟ್ ಆ ಥರ ಏನಿಲ್ಲ ಗುರು.
ಇಡಿ ಇಲ್ಲಿ ಮೊಬೈಲ್ ರಾಗದು.
ನನ್ನ ಫೋನ್ ಕೊಡ್ಲಾ? ಫೋನ್ ಬತ್ತೈತೆ. ಯಾರು ಯಾರು ನೋಡು.
ಏ
ಗೈಸ್, ಅಂತೂ ಫೈನಲ್ ಆಗಿ ಅದೇ ಇಲ್ಲಿ ರೀಚ್ ಆಗಿದ್ದೀವಿ ನೋಡಿ. ಇಲ್ಲಿ ಸುಮಾರು ಜನ ಟೂರಿಸ್ಟ್ ಅವ್ರು ಎಲ್ಲರೂ ಬಂದವ್ರೆ. ಇದೇ ದೇವಸ್ಥಾನ ಇಲ್ಲ ಐತಲ್ಲ, ಲವ್ ಮಾಕ್ಟೇಲ್ ಎಲ್ಲ ಫಿಲಮ್ ಶೂಟಿಂಗ್ ಆಗಿಲ್ವಾ ಇಲ್ಲ? Love mocktail 2. Raghu shoes ಬಿಚ್ಚಪ್ಪ. ದೇವಸ್ಥಾನ ಅದಕ್ಕೆ ಯಾಕೆ ಅಂದ್ರೆ ಅಲ್ವಾ
ದೇವದೂತ ಇವ.
ಗೈಸ್, ದೇವಸ್ಥಾನ ಮಾತ್ರ ನಿಜ ಬ್ಯೂಟಿಫುಲ್ ಆಗಿದೆ. ದೇವಸ್ಥಾನದಿಂದ ಹಿಂದ್ಗಡೆ ವ್ಯೂ ನೋಡಿ ಇಲ್ಲಿ ಏನ್ ಕ್ರೇಜಿ ಐತೆ. ಚಿರು, ಇದೇನ್ ದೇವಸ್ಥಾನ ಓಪನ್ ಏನಿಲ್ವಾ?
ಇಲ್ಲ, ಮಾರಿಂಗ್.
ಬರೀ ಮಾರ್ನಿಂಗಾ? ಹಂಗಾರಿ ಕ್ಲೋಸ್ ಆಗೈತೆ ಈಗ. ಬರ್ರೋ ಮತ್ತೆ ಅಲ್ಲಿ ಹಂಗೆ ಒಂದು ರೌಂಡ್ ನೋಡ್ಕೊಂಬಂದು ಸ್ವಲ್ಪ ಹೊತ್ತು ಕುತ್ಬಿಟ್ಟು ಹೋಗೋಣ.
ಇಲ್ಲ ಕೂರು, ಆಮೇಲೆ ಹೋಗೋಣ.
ಒಂದ್ ರೌಂಡ್ ದೇವಸ್ಥಾನ ನೋಡ್ಕೊ ಬರೋಣ. ಇಲ್ಲೇನಾ ಓಪನ್ನು? ಗೈಸ್, ಈಗ ಕ್ಲೋಸ್ ಆಗೈತೆ. ಗೈಸ್, ಇಲ್ಲಿ ದೇವಸ್ಥಾನದಲ್ಲಿ ಏನಂದ್ರೆ ಏನಂತ ವ್ಯೂ ಪಾಯಿಂಟ್ ಏನೂ ಇಲ್ಲ. ಬಟ್ ಇದಕ್ಕಿಂತ ಒಂದು 10 ಕಿಲೋಮೀಟರ್ ದೂರಕ್ಕೆ ಹೋದ್ರೆ ಒಂದು ಎತ್ತಿನ ಭುಜ ಅಂತ ಗುಡ್ಡ ಐತೆ. ಅಲ್ಲಿಗೋರ ಇನ್ನೂ ಬೆಸ್ಟ್, ಒಳ್ಳೆ ವ್ಯೂ ಪಾಯಿಂಟ್. ನೋಡಿ ಇಲ್ಲಿ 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 ಏನಂದ್ರೆ ಏನಿಲ್ಲ, ಬರೀ ಒಂದು ದೇವಸ್ಥಾನ ಅಷ್ಟೇ.
ಅದು ಓಪನ್ ಇಲ್ಲ.
ಹ್ಞೂ, ಅದು ಓಪನ್ ಇಲ್ಲ. ಅದು ಇಲ್ಲಿ ಏನಾದ್ರು ಓಪನ್ ಇರ್ಬೇಕಂದ್ರೆ ಬೆಳಗಿನ ಜಾವ ಬರ್ಬೇಕಂತೆ. ಬಾರ ರಾಘು, ಅಲ್ಲಿ ಏನಿಲ್ಲ, ಬಾ ನಿನ್ ಖುಷಿಗೆ ಒಂದು ರೌಂಡ್ ಮತ್ತೊಂದು ಬರೋಣ. ಗೈಸ್, ನಮ್ಮ ರಾಘು ದೇವಸ್ಥಾನ ನೋಡಕ್ ಬರ್ತಾನ, ಬೇರೆದೇನು ನೋಡಕ್ ಬರ್ತಾನೋ ಗೊತ್ತಿಲ್ಲ. ಗೈಸ್, ಇಲ್ಲಿ ದೇವಸ್ಥಾನಕ್ಕೆಲ್ಲ ಹೋಗಿ ಎಲ್ಲ ನೋಡ್ಕೊಂಡೆಲ್ಲ ಬಂದ್ವಿ. ನನ್ನಂತೂ ಇದಂತೂ ಫಸ್ಟ್ ಟೈಮು, ಬಟ್ ಚೆನ್ನಾಗೇ ಇತ್ತು.
ನಂದು ಫಸ್ಟ್ ಟೈಮ್.
ಅಂದ್ರೆ ದೇವಸ್ಥಾನ ಚೆನ್ನಾಗಿದೆ. ನಾನು ಏನ್ ಅನ್ಕೊಂಡಿದ್ದೆ ಗೊತ್ತಾ, ಬೈಕು ಕಾರ್ನ ನಿಲ್ಸ್ಬಿಟ್ಟು ಸ್ವಲ್ಪ ದೂರ ನೆಟ್ಕೊಂಡು ಹೋಗ್ಬೇಕು ಅನ್ಕೊಂಡಿದ್ದೆ. ಬಟ್ ಆ ಥರ ಏನಿಲ್ಲ, ನೆಟ್ಕೊಂಡು ಹೋಗ್ಬೇಕು ಏನ್ ಬರೀ ಒಂದ್ ಎರಡೇ ಹೆಜ್ಜೆ ಅನ್ಕೊಳ್ಳಿ ಅಷ್ಟೇ. ಸೊ ಇವಾಗ ನೋಡೋಣ ಬನ್ನಿ ಈಗ. ಆದ್ರೆ ಈಗ ಎತ್ತಿನ ಭುಜ ಕಡೆಗೆ ಈಗ ಹೋಗ್ಬಿಟ್ಟು ಬರೋಣ.
ಹೇಮಂತ್, ಏ ದೂರ ಐತೆ.
ಗೈಸ್, ಹಂಗೆ ಇಲ್ಲಿ ಮುಂದೆ ಬಂದ್ವ, ದೇವಸ್ಥಾನ ಮುಂದೆ ಕಂಟಿನ್ಯೂ ಮಾಡುವ. ನೋಡಿದ್ರೆ ರೋಡು ಈ ತರ ಐತಪ್ಪ. ಅದಕ್ಕೆ ಈಗ ಕಾರಿಂದ ಇಳ್ದೀಗ ಟ್ರೆಕ್ಕಿಂಗ್ ಈಗ. ಚಿರು, ನನ್ನ ಫೋನ್ ನಿನ್ನತ್ರನೇ ಐತೆ. ಏನದು ವಾಟರ್ ಬಾಟಲಾ? ಒಳ್ಳೇದೈತ್ ಕೊಡಪ್ಪ. ಉಯ್ ಸುಮ್ಮನೆ. ಗೈಸ್ ಬನ್ನಿ, ಇವಾಗ ಟ್ರೆಕ್ಕಿಂಗ್ ಮಾಡ್ಬೇಕೀಗ ಫುಲ್ಲು ಬೆಟ್ಟದ ತುದಿವರೆಗೂ ಟ್ರೆಕ್ಕಿಂಗ್. ಓಹೋ ಹೋ ಹೋ, ಏನಪ್ಪ ಇದು ಹಿಂಗೆ?
ಗಾಯ್ಸ್, ಅಲ್ಲೆಲ್ಲ ಬೆಟ್ಟ ತುದಿಲೆಲ್ಲ ಮೋಡ ಹೆಂಗ್ ಹೆಂಗ್ ಕುತ್ಕೊಂಡೈತೆ ಅಂದ್ರೆ, ರಾಘು ಓಡ್ಬೇಡ ಕಣ್ಣ, ಸುಸ್ತೈತದೆ, ಮುಂದಕ್ಕೆ ಹತ್ತಕ್ ಆಗಲ್ಲ. ಗೈಸ್ ನೋಡಿ ಅಲ್ಲಿ, ಈಗ ನಾವು ಹೋಗ್ತಿರೋದು ಎತ್ತಿನ ಭುಜಕ್ಕಲ್ಲ, ನಾರ್ಮಲ್ಲು ಮಾಮೂಲಿ ಯಾವುದೋ ಬೆಟ್ಟಕ್ಕೆ, ಯಾವುದೋ ಒಟ್ಟಿನಲ್ಲಿ ವ್ಯೂ ಪಾಯಿಂಟ್. ನೋಡಿ ಇಲ್ಲಿ ನಾವು ಬೆಟ್ಟ ಹತ್ತುತ್ತಿದ್ದೀವಿ ಅಂದರೆ ಆ ದೇವಸ್ಥಾನ ತೋರಿಸ್ತೀನಿ ನಿಮಗೆ. ಅಲ್ಲಿ ದೇವಸ್ಥಾನ. ಹಾಂ, ಯಾಕವ್ವ ನಾಗರು ಬಾವಿ ಇದೇನಕ್ಕ? ರಾಘು ಓಡ್ಬೇಡಕಲ್ಲ, ಸುಸ್ತಾಯ್ತದೆ, ಓಡ್ಬಾರ್ದು. ಗೈಸ್ ವಿಡಿಯೋದಲ್ಲಿ ಇದು ಸ್ವಲ್ಪ ಅಂದರೆ ಸ್ಲೋಪ್ ಇದೆ, ಜಾಸ್ತಿ ಸ್ಲೋಪ್ ಇಲ್ಲ ನಂಗೆ ಕಾಣಿಸ್ತೈತೆ, ಬಟ್ ರಿಯಲಿ ಹೆವಿ ಐತೆ ಗುರು, ಸರಿಯಾಗೈತೆ. ಇಲ್ಲೇನಾದರೂ ನೆನ್ನೆ ಮೊನ್ನೆಂಗೆ ಏನಾದ್ರು ಮಳೆ ಏನಾದ್ರು ಬಂದಿದ್ದಿದ್ರೆ ನಿಜ ಹತ್ತಕ್ಕೆ ಆಗ್ತಿರ್ಲಿಲ್ಲ. ನಾನು ನಿಮಗೆ ಮತ್ತೆ ಫುಲ್ಲು ಟಾಪಿಗೆ ರೀಚ್ ಆದಮೇಲೆ ಸಿಗ್ತೀನಿ, ಮಾತಾಡೋಕ್ಕೂ ಆಗ್ತಿಲ್ಲ ನನಗೆ. ಆಯ್ತಿಲ್ಲ ಆಯ್ತಿಲ್ಲ, ಇಲ್ಲಿಂದ ಮತ್ತೆ ಹಿಂಗೆ ಜಾರ್ಕೊಂಡು ಹೋಗು, ಮತ್ತೆ ಮತ್ತೆ ಹತ್ಬಿಡು ಬಾ. ಗೈಸ್ ಆ್ಯಕ್ಚುಲಿ ಇನ್ನೂ ಟಾಪು ಪ್ಲೇಸ್ ಇರೋದು ಅದು ಆ ಬೆಟ್ಟ ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಬೆಟ್ಟ ಫುಲ್ಲು ಟಾಪ್ ವ್ಯೂ. ಬಟ್ ನಾವು ಈಗ ಸದ್ಯಕ್ಕೀಗ ಆ ಕಡೆ ಸೈಡ್ ಈಗ ನಾವು ಹೋಗ್ಲಿಲ್ಲ, ಯಾಕೆಂದರೆ ಸಖತ್ ಸುಸ್ತಾಗ್ತೈತೆ. ಅಲ್ಲಿ ಮೇಲೋದ್ರೂ ಸೇಮ್ ವ್ಯೂ ಸಿಗುತ್ತೆ ನಮಗೂ. ಇಲ್ಲಿ ನಾವು ಕೂತಿದ್ದೀವಲ್ಲ ಇದೇ ವ್ಯೂ ಅಲ್ಲಿಗೆ ಹೋದ್ರೂ ಸಿಗೋದು. ಗೈಸ್ ಅಲ್ಲಿ ಕೂತಿದ್ದೋ ಸ್ವಲ್ಪ ಹೊತ್ತು ಹೋಗೋಣ ಅಂತ ಇಲ್ಲಿವರೆಗೆ ಬಂದ್ವಿ, ಬಟ್ ಅಲ್ಲಿಗೆ ಹೋಗಾದ್ಮೇಲೆ ಇಲ್ಲಿ ಸ್ವಲ್ಪ ಹಿಂಸೆ ಆಗುತ್ತೆ ಅನ್ಕೊಂಡು ಸುಮ್ಮನೆ ಆಗ್ತಿದ್ದೀವಿ.
ಗ್ರೂಪ್ ಫೋಟೋ ಅಂದೆ ಬಾರ್ಲ.
ಹ್ಞೂ ತಕ್ಕೊಳ್ಳೋಣ. ಗೈಸ್ ಅಂತೂ ಫೈನಲ್ ಆಗಿ ಬೆಟ್ಟ ಎಲ್ಲ ಹತ್ತು ಅಂತೂ ಫೈನಲ್ ಆಗಿ ಇಳಿದು ಈಗ ಕೆಳಗಡೆ ಈಗ ಬಂದಿದ್ದೀವಿ. ಫಸ್ಟ್ ಏನಾರು ತಿನ್ಬೇಕು.
ನೀರ್ ಒಳಗೈತೆ ಅಣ್ಣ.
ನೋಡಿ ಒಬ್ನೇ ಬಂದು ಯಾವ ತರ ತಿಂತಾನೆ.
ಡ್ರೈವರ್ ಸೀಟ್ ನೀರ್ ಕುಡಿಯೋಗ್ಲ ಫಸ್ಟ್.
ಕೊಡ್ಲ ನಂಗೊಂಚೂರು ನೀರ? ಎಲ್ಲೈತ್ ನೀರು?
ಗಾಡಿ ಒಳಗೈತೆ.
ಆಯ್ತಾ ಗೈಸ್ ಬನ್ನಿ ನೀರು ಕುಡಿಯೋಣ. ಆಂಟಿ ಏನೇನಿದೆ? ಹೌದಾ, ಈಗ ಸದ್ಯಕ್ಕೆ ಇದೊಂದು ಚಿಪ್ಸ್ ಕೊಡ್ತೀನಿ.
ತಗೊಂಡವ್ರು ಬಾರೋ.
ಆಯ್ತಾ ತಗೊಂಡ್ರಾ? ನೀರ್ ನೀರ್ ಏಯ್ ಬಿಡ್ಲಾ. ಕ್ಯಾಪು ಇಟ್ಕೊಂಡಿರೋ ಬಾಟ್ಲ್ ಎಲ್ಲ ಹೋಗ್ತಾ ನೀರು ತುಂಬಿಸ್ಕೊಳ್ಳೋಣ. ಎಷ್ಟೇನಾ ಗೈಸ್ ನೀವು ಹಿಂಗೆ ಕುಡ್ದಾದ್ಮೇಲೆ ಇದನ್ನ ಹಿಂಗೆ ಹಿಂಗೆ ಒಳಗಡೆ ಹಾಕ್ಬಿಟ್ಟು ಡಸ್ಟ್ಬಿನ್ಗೆ ಹಾಕಿ, ಆಮೇಲೆ ಹಿಂಗೆ ಕಟ್ ಮಾಡಿ. ಗೈಸ್ ಇವಾಗ ಡ್ರೈವರ್ ಚೇಂಜ್, ಈಗ ನಮ್ಮ ಚಿರು ಗಾಡಿ ಓಡಿಸ್ಕೊತಾನ ಈಗ.
ಮಾಸ್ಟರ್. ಇದು ಕವಿತೆ ಕವಿತೆ ಅಂತ ಹಾಕ ನೋಡು. ಅಯ್ಯೋ ರಮಣ್ ಬತ್ತ ಆಯ್ತಾ ಇಲ್ಲ ನಂಗೆ ಇಲ್ಲಿ ತಡ್ಕೊಳಕ್.
ಅಲ್ಲಗಲ್ಲ ಕವಿತೆ ಕವಿತೆ ಸಂಖ್ಯೆಗೆ ವಾಂತಿ ಬಂತ.
ಏನು ಇಷ್ಟಕ್ಕೆಲ್ಲ ರಿಂಗ ರಿಂಗ ಅಂತ ಆಡಿಸ್ಬಿಡ್ತು ನನ್ ತಲೆ.
ಅದಾಗಿ
ನೀನ್ ಡ್ಯಾನ್ಸ್ ಮಾಡಿದ್ರೆ ಆಸಾಗ ಹಾಕ್ಲಾ?
ಹಾಕು ಬಿಂಗ್ ಬಿಂಗ್ ಬೋ.
ನನ್ ಬಟ್ಟೆನೂ ಕಾಣಿಸ್ಬಾರ್ದು ಹಂಗ.
ಗೈಸ್, ನಮ್ ಚಿರು ಕ್ಲಚ್ ಬಿಡೋದ್ಕೆ ಇಲ್ಲಿ ಫೋನೇ ಬಿದ್ದೋಗ್ತೈತೆ. ಬೀಳಿಸ್ದ ಬೀಳಿಸ್ದ.
ಕಳ್ಳ, ನಾನೇನ್ ಮಾಡ್ದೆ?
At times you make me angry, but I know that it could always be worse, be worse, be worse.
Guys, ಕಾಲೇಜಿಗೆ ಬಂದಾಯ್ತು. ಈ ಗಾಡಿ ತಗೊಂಡು ಡೈರೆಕ್ಟ್ ಮನೆಗೆ.
ಏನಪ್ಪ?
ಪಾಪ.
ಹೋಗ್ ಬಂದ?
ಹ್ಞೂ, ಹೋಗಿ ಬಂದೆ. ರಿಮೋಟಾ?
ಎಲ್ಲೋಗಿದ್ದವ?
ಇದು ಬೆಟ್ಟದ ಭೈರೇಶ್ವರ.
ಹೌದಾ? ಯಾರ್ಯಾರು ಹೋಗಿದ್ರಿ?
ನಾನು, ರಾಘು. ಏನ್ ಕುಡಿತಿದ್ರ ಪಾಪ?
ಅಂಬ್ಲಿ ಮಗನೇ, ರಾಗಿ ಅಂಬ್ಲಿ.
ರಾಗಿ ಅಂಬ್ಲಿ.
ಬಹಳ ಚೆನ್ನಾಗಿದೆ.
ಅಮ್ಮ, ರಾಗಿ ಅಂಬ್ಲಿ ಐತ ಒಂದು ಗ್ಲಾಸು? ರಾಗಿ ಅಂಬ್ಲಿ ಮಾಡೋಣ, ಇದನ್ನ ಕುಡಿಯೋಣ.